One six are dum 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 dum. One sevens are dum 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 dum.
ಊದ್ತಾರೆ, ಅವರಿಗೆ ಪ್ರೈಸ್, ಆಯ್ತಾ? ಓಕೆ. ಹಾ, ಹೊಡೆದ್ರೆ ಪ್ರೈಸ್ ಇಲ್ಲ. ಬಲೂನ್ ಇಡೀ ಇಡೀ ಗಾಳಿ ಇದ್ದಾಗೆ ಇರ್ಬೇಕು. ಅಲ್ಲಿಂದವಾ? ಎಸ್. ಹಾ? ಏ, ಇಲ್ಲ ಇಲ್ಲ, ಒಂದು ತಗೊಳ್ಳಿ ಹೇಳ್ತೇನೆ. ಟ್ವಿಸ್ಟ್ ಉಂಟು ಗೇಮಲ್ಲಿ. ರೆಡ್, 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 ರೆಡ್. ಹಾ. ಸಿಕ್ಕಿತಲ್ಲ? ಈಗ ಒಂದೊಂದು ಇಲ್ಲಿ ಹಗ್ಗ ಕೊಡ್ತಾರೆ. ಗೇಮ್ ಇಷ್ಟೇ, ಗೇಮ್ ಇಷ್ಟೇ. ಬಲೂನನ್ನ ಊದಬೇಕು. ಊದಿ ಅಲ್ಲಿ ಒಂದು ಸಣ್ಣ ಹಗ್ಗ ಕೊಟ್ಟಿದ್ದೇವಲ್ಲ, ಅದರಲ್ಲಿ ಕಟ್ಟಬೇಕು. ಹಗ್ಗ ಬೇಡ ಅಂತೆ. ಹಗ್ಗದಲ್ಲಿ ಕಟ್ತೀರಾ ಅಥವಾ ಹೀಗೇನೆ ಕಟ್ತೀರಾ? ಓಕೆ, ಎಸ್. ಎಷ್ಟು ದೊಡ್ಡದು ಪರವಾಗಿಲ್ಲ, ನಿಮ್ಗೆ ಎಷ್ಟು ದೊಡ್ಡದಾದ್ರೆ ಹೊಡಿಲಿಕ್ಕಾಗ್ತದೆ ಅಷ್ಟು ದೊಡ್ಡದು ಮಾಡಿ. ಎಸ್, ಊದುವಾಗಲೇ ಬ್ಲಾಸ್ಟ್ ಆದ್ರೆ ಇಲ್ಲ. ಊದಬೇಕು, ಕಟ್ಟಬೇಕು, ಅದರ ನಂತರ ಕೈಯಲ್ಲಿ ಹೀಗೆ ಹೊಡಿಬೇಕು. Ready? Your time start now. ಇಲ್ಲ ಇಲ್ಲ, ಅವ್ರು ಊದುವಾಗ ನೋಡಿ. ಓ, ಕುಮಾರಯ್ಯ ಸರ್ ಬಹುಮಾನವನ್ನ ನೀಡಬೇಕಾಗಿ ವಿನಂತಿ. Thank you all the participants. ಇನ್ನೊಂದು ಗೇಮಿಗೆ ಮತ್ತೆ ಬರಬೇಕು ಕರೆದಾಗ. Okay, thank you so much.
करे ये धमाल देखो, अरे जुल्फों को संभाल देखो, अरे चाल देखो, ढाल देखो, रगों में उबाल देखो।
Thank you.